ನಮಸ್ಕಾರ ಸ್ನೇಹಿತರೆ, V A P Kannada quiz YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೆಯ ಪ್ರಶ್ನೆ, ರಕ್ತ ಹೆಚ್ಚಾಗಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಸೊಪ್ಪು ತರಕಾರಿ, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಮಾಂಸ, ಆಪ್ಷನ್ ಡಿ ಮೊಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಎ ಸೊಪ್ಪು ತರಕಾರಿ. ಎರಡನೆಯ ಪ್ರಶ್ನೆ, ಯಾವ ಹಣ್ಣು ಮುಖದ ವಯಸ್ಸಾಗದಂತೆ ತಡೆಯುತ್ತದೆ? ಆಪ್ಷನ್ ಎ ಸೇಬು ಹಣ್ಣು, ಆಪ್ಷನ್ ಬಿ ದಾಳಿಂಬೆ ಹಣ್ಣು, ಆಪ್ಷನ್ ಸಿ ಮೋಸಂಬಿ ಹಣ್ಣು, ಆಪ್ಷನ್ ಡಿ ಪೇರಳೆ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಪೇರಳೆ ಹಣ್ಣು. ಮೂರನೆಯ ಪ್ರಶ್ನೆ, ರಕ್ತಹೀನತೆಯ ಸಮಸ್ಯೆ ಇರುವವರು ಏನನ್ನು ಸೇವಿಸಬೇಕು? ಆಪ್ಷನ್ ಎ ಒಣದ್ರಾಕ್ಷಿ, ಆಪ್ಷನ್ ಬಿ ಬಾದಾಮಿ, ಆಪ್ಷನ್ ಸಿ ಮೊಟ್ಟೆ, ಆಪ್ಷನ್ ಡಿ ಮಾಂಸ. ಸರಿಯಾದ ಉತ್ತರ ಆಪ್ಷನ್ ಎ ಒಣದ್ರಾಕ್ಷಿ. ನಾಲ್ಕನೆಯ ಪ್ರಶ್ನೆ, ಯಾವ ಹಣ್ಣಿನ ರಸವು ದೀರ್ಘಕಾಲದವರೆಗೆ ಕೆಡುವುದಿಲ್ಲ? ಆಪ್ಷನ್ ಎ ಮಾವಿನ ಹಣ್ಣು, ಆಪ್ಷನ್ ಬಿ ನಿಂಬೆಹಣ್ಣು, ಆಪ್ಷನ್ ಸಿ ಕಿತ್ತಳೆ ಹಣ್ಣು, ಆಪ್ಷನ್ ಡಿ ಮೋಸಂಬಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆಹಣ್ಣು. ಐದನೆಯ ಪ್ರಶ್ನೆ, ಕಪ್ಪೆ ಒಂದು ಬಾರಿಗೆ ಎಷ್ಟು ಮೊಟ್ಟೆಗಳನ್ನು ಇಡುತ್ತದೆ? ಆಪ್ಷನ್ ಎ ಎರಡುನೂರರಿಂದ ಮುನ್ನೂರು, ಆಪ್ಷನ್ ಬಿ ಮೂರುನೂರರಿಂದ ನಾಲ್ಕುನೂರು, ಆಪ್ಷನ್ ಸಿ ನಾಲ್ಕುನೂರರಿಂದ ಐದುನೂರು, ಆಪ್ಷನ್ ಡಿ ಐದುನೂರರಿಂದ ಆರುನೂರು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರುನೂರರಿಂದ ನಾಲ್ಕುನೂರು. ಆರನೆಯ ಪ್ರಶ್ನೆ, ಸಾಕಷ್ಟು ವರ್ಷಗಳವರೆಗೆ ಹಾವುಗಳಿಲ್ಲದ ದೇಶ ಯಾವುದು? Option A New Zealand, option B Bharat, option C Japan, option D America. ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಜಿಲ್ಯಾಂಡ್. ಏಳನೆಯ ಪ್ರಶ್ನೆ, ವಿಶ್ವದ ಅತಿ ಗಿಡ್ಡ ಮರಗಳು ಯಾವ ದೇಶದಲ್ಲಿವೆ? Option A New Zealand, option B Greenland, option C Bharat, option C Japan. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀನ್ಲ್ಯಾಂಡ್. ಎಂಟನೆಯ ಪ್ರಶ್ನೆ, ಹಂದಿಯ ನಾಲಿಗೆಯಲ್ಲಿ ಎಷ್ಟು ರುಚಿ ಮೊಗ್ಗುಗಳು ಇರುತ್ತವೆ? ಆಪ್ಷನ್ ಎ ಐದು ಸಾವಿರ, ಆಪ್ಷನ್ ಬಿ ನಾಲ್ಕು ಸಾವಿರ, ಆಪ್ಷನ್ ಸಿ ಐದು ಸಾವಿರದ ಐದುನೂರು, ಆಪ್ಷನ್ ಡಿ ನಾಲ್ಕು ಸಾವಿರದ ಐದುನೂರು.
ಸರಿಯಾದ ಉತ್ತರ ಆಪ್ಷನ್ ಸಿ ಐದು ಸಾವಿರದ ಐದುನೂರು. ಒಂಬತ್ತನೆಯ ಪ್ರಶ್ನೆ, ದಕ್ಷಿಣ ಆಫ್ರಿಕಾದ ಈಲ್ ಎಂಬ ಮೀನಿನಿಂದ ಏನು ಉಪಯೋಗವಿದೆ? ಆಪ್ಷನ್ ಎ ವಿದ್ಯುತ್, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ಆಹಾರ, ಆಪ್ಷನ್ ಡಿ ಔಷಧ. ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯುತ್. ಹತ್ತನೆಯ ಪ್ರಶ್ನೆ, ಒಂಟೆ ಎಷ್ಟೇ ಹಸಿದಿದ್ದರೂ ಎಷ್ಟು ಗಂಟೆಯ ನಂತರ ಆಹಾರ ಸೇವಿಸುವುದಿಲ್ಲ? ಆಪ್ಷನ್ ಎ ಹನ್ನೆರಡು ಗಂಟೆ, ಆಪ್ಷನ್ ಬಿ ಮೂರು ಗಂಟೆ, ಆಪ್ಷನ್ ಸಿ ಐದು ಗಂಟೆ, ಆಪ್ಷನ್ ಡಿ ಆರು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆರು ಗಂಟೆ. ಹನ್ನೊಂದನೆಯ ಪ್ರಶ್ನೆ, ಲಾವೋಸ್ ಎಂಬ ನಾಡು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಆಪ್ಷನ್ ಎ ಹುಲಿಗಳ ನಾಡು, ಆಪ್ಷನ್ ಬಿ ಪಕ್ಷಿಗಳ ನಾಡು, ಆಪ್ಷನ್ ಸಿ ಆನೆಗಳ ನಾಡು, ಆಪ್ಷನ್ ಡಿ ದೇವಾಲಯಗಳ ನಾಡು. ಸರಿಯಾದ ಉತ್ತರ ಆಪ್ಷನ್ ಎ ಗ್ರಹಣದ ಶಕ್ತಿಯಿಂದ. ಹದಿಮೂರನೆಯ ಪ್ರಶ್ನೆ, ಕಾಲಾಪಾಗೋಸ್ ದ್ವೀಪದಲ್ಲಿರುವ ಯಾವ ಪ್ರಾಣಿಗಳು ಒಂದು ವರ್ಷದವರೆಗೆ ಆಹಾರ ಮತ್ತು ನೀರು ಇಲ್ಲದೆ ಬದುಕುತ್ತವೆ? ಆಪ್ಷನ್ ಎ ಮೀನುಗಳು, ಆಪ್ಷನ್ ಬಿ ಚಿರತೆಗಳು, ಆಪ್ಷನ್ ಸಿ ಕಪ್ಪೆಗಳು, ಆಪ್ಷನ್ ಡಿ ಆಮೆಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಆಮೆಗಳು. ಹದಿನಾಲ್ಕನೆಯ ಪ್ರಶ್ನೆ, ಚೇಳಿಗೆ ಎಷ್ಟು ಕಾಲುಗಳು ಹಾಗೂ ಕೈಗಳು ಇರುತ್ತವೆ? ಆಪ್ಷನ್ ಎ ಎಂಟು ಕಾಲು ಮೂರು ಕೈ, ಆಪ್ಷನ್ ಸಿ ಹತ್ತು ಕಾಲು ಐದು ಕೈ, ಆಪ್ಷನ್ ಸಿ ಐದು ಕಾಲು ಹತ್ತು ಕೈ, ಆಪ್ಷನ್ ಡಿ ನಾಲ್ಕು ಕಾಲು ಎಂಟು ಕೈ. ಸರಿಯಾದ ಉತ್ತರ ಆಪ್ಷನ್ ಎ ಎಂಟು ಕಾಲು ಮೂರು ಕೈ. ಹದಿನೈದನೆಯ ಪ್ರಶ್ನೆ, ವೀರ್ಯ ತಡೆ ಹಿಡಿಯುವುದರಿಂದ ಪುರುಷರಲ್ಲಿ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ ಎ ಕಳಪೆ ವೀರ್ಯ, ಆಪ್ಷನ್ ಬಿ ನಿಮರುವಿಕೆ, ಆಪ್ಷನ್ ಸಿ ಶಿಶ್ನ ನೋವು, ಆಪ್ಷನ್ ಡಿ ರಕ್ತದೊತ್ತಡ. ಸರಿಯಾದ ಉತ್ತರ ಆಪ್ಷನ್ ಸಿ ಶಿಶ್ನ ನೋವು. ಹದಿನಾರನೆಯ ಪ್ರಶ್ನೆ, ಚೆಸ್ ಕ್ರೀಡೆ ಮೊದಲ ಬಾರಿ ಯಾವ ದೇಶದಲ್ಲಿ ಶುರುವಾಯಿತು? Option A Bharat, option B America, option C China, option D Japan.
ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಹದಿನೇಳನೆಯ ಪ್ರಶ್ನೆ, ಯಾವ ಹಣ್ಣು ದೇವರ ಉಡುಗೊರೆ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಸೇಬು ಹಣ್ಣು, ಆಪ್ಷನ್ ಬಿ ಮಾವಿನ ಹಣ್ಣು, ಆಪ್ಷನ್ ಸಿ ಕಲ್ಲಂಗಡಿ, ಆಪ್ಷನ್ ಡಿ ಕಿತ್ತಳೆ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಮಾವಿನ ಹಣ್ಣು. ಹದಿನೆಂಟನೆಯ ಪ್ರಶ್ನೆ, ಯಾವ ನಗರವನ್ನು ಜ್ಞಾನನಗರಿ ಎಂದು ಕರೆಯುತ್ತಾರೆ? Option A Chennai, option B Bengaluru, option C Kolkata, option D Mumbai. ಸರಿಯಾದ ಉತ್ತರ ಆಪ್ಷನ್ ಎ ಚೆನ್ನೈ. ಹತ್ತೊಂಬತ್ತನೆಯ ಪ್ರಶ್ನೆ, ದೇಹದಲ್ಲಿ ಶುಗರ್ ಲೆವೆಲ್ ಹೆಚ್ಚಾದರೆ ಯಾವ ಲಕ್ಷಣಗಳು ಕಂಡುಬರುತ್ತವೆ? ಆಪ್ಷನ್ ಎ ತೂಕ ನಷ್ಟ, ಆಪ್ಷನ್ ಬಿ ಹೆಚ್ಚು ಹಸಿವು, ಆಪ್ಷನ್ ಸಿ ಮಂದದೃಷ್ಟಿ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಇಪ್ಪತ್ತನೆಯ ಪ್ರಶ್ನೆ, ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬ ಯಾವುದು? Option A Deepavali, option B Dasara, option C Sankranti, option D Chauthi. ಸರಿಯಾದ ಉತ್ತರ ಆಪ್ಷನ್ ಡಿ ಚೌತಿ. ಹಾಗಾದರೆ ಸ್ನೇಹಿತರೆ, ಸೊಳ್ಳೆಯ ಸರಾಸರಿ ಜೀವಿತಾವಧಿ ಎಷ್ಟು? ಆಪ್ಷನ್ ಎ ಎರಡು ವಾರಗಳು, ಆಪ್ಷನ್ ಬಿ ಮೂರು ವಾರಗಳು, ಆಪ್ಷನ್ ಸಿ ನಾಲ್ಕು ವಾರಗಳು, ಆಪ್ಷನ್ ಡಿ ಐದು ವಾರಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.